ಯಾರು ನಾನು ಯಾವುದೇ ಕಾರಣಕ್ಕೂ ಕೂಡ ಸ್ಟ್ರೈಕನ್ನು ಕಾಪಿ ರೈಟ್ ಸ್ಟ್ರೈಕ್ ಅನ್ನು ಕೊಡೋದಿಲ್ಲ ಓಕೆ ವಿಷಯಕ್ಕೆ ಬರ್ತೀನಿ ನಿನ್ನೆ ಬೆಳಗ್ಗೆಯಿಂದ ಇಡೀ ರಾತ್ರಿವರೆಗೆ ಮೇ ಬಿ ಈಗಲೂ ಕೂಡ ಬಹಳ ನಾನು ಕಂಡಂತಹ ಮಾಧ್ಯಮಗಳ ಅತಿ ದೊಡ್ಡ ಸುಳ್ಳು ಮಹಾ ಸುಳ್ಳು ಭಯಂಕರ ಸುಳ್ಳು ನಿನ್ನೆಯಿಂದ ಒಂದು ಕ್ಯಾಂಪೇನ್ ರನ್ ಮಾಡ್ತಾ ಇದ್ದಾರೆ ಅದೇನು ಅಂತ ಹೇಳಿದರೆ ನಿನ್ನೆ ಎಸ್ ಐ ಟಿ ಒಂದು ಚಾರ್ಜ್ ಶೀಟ್ ಕೊಡ್ತು ಅದು ಇದಕ್ಕೆ ವಿಧಾನಸೌಧಕ್ಕೆ ಚಾರ್ಜ್ ಶೀಟ್ ಕೊಡ್ತಂತೆ ಅದರಲ್ಲಿ ಐದು ಜನ ನಾವು ನನ್ನನ್ನು ಸೇರಿ ಮಹೇಶ್ ಶೆಟ್ಟಿ ತಿಮ್ರೂಡಿಯವರು ನಾನು ಗೌಡರು ಜಯಂತಿ ಟಿ ಸುಜಾತ ಭಟ್ಟು ಅಕ್ಯೂಸ್ಡ್ ಒನ್ ಟು ತ್ರೀ ಫೋರ್ ಫೈ ಆರೋಪಿಗಳು ಶೀಘ್ರದಲ್ಲೇ ಬಂಧನ ಆ್ಯಸ್ ಇಟ್ ಈಸ್ ಶೀಘ್ರದಲ್ಲೇ ಬಂಧನ ಅಂತ ಹೇಳ್ತಾ ಇದ್ದು ಒಂದು ಆರು ತಿಂಗಳಾಯ್ತು ಅವರು ರನ್ ಮಾಡ್ತಾಯಿದ್ರು ಇವರು ಅರೆಸ್ಟ್ ಆಗಿಬಿಡ್ತಾರೆ ಆನಂತರ ಎಸ್ ಐ ಟಿ ವರದಿ ಕೊಟ್ಟಿದೆ ಎಲ್ಲಿ ವಿಧಾನಸೌಧಕ್ಕೆ ಬೆಳಗಾವಿ ಅಧಿವೇಶನದಲ್ಲಿ ವರದಿಯನ್ನು ಕೊಟ್ಬಿಟ್ಟಿದೆ ಆನಂತರ ಕೋರ್ಟಿಗೆ ಚಾರ್ಜ್ ಶೀಟ್ ಕೊಟ್ಬಿಟ್ಟಿದೆ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಕೊಟ್ಬಿಡ್ತು ಅದರಲ್ಲಿ ನಾವು ಆರೋಪಿಗಳು ಅನ್ನುವಂತಹ ಒಂದು ಭಯಂಕರ ಸುಳ್ಳುಗಳನ್ನು ಹೇಳ್ತಾ ಇದ್ರು ನಾನು ಅದನ್ನು ನೋಡ್ತಾ ಸುಮ್ಮನೆ ಇದ್ದೆ ಇಲ್ಲಿ ಬಿಡು ಇದೆ ಅವ್ರಿಗೆ ಅಲ್ಲ ಅದು ಹೊಟ್ಟೆಪಾಡು ಅವರಿಗೆ ಟಿ ವಿ ಚಾನಲ್ಗಳಿಗೆ ಮತ್ತು ಪೇಪರ್ ಅದು ಹೊಟ್ಟೆ ಪಾಡು ಅವ್ರು ನಾವು ನಾವ್ಯಾ ಕಸ್ಕೊಳ್ಳೋಣ ಅಂತ ಸುಮ್ಮನೆ ಇದ್ದೆ ಆದರೆ ಬರ್ತಾ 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 ಈ ಸುಳ್ಳು ವಿಕೋಪಕ್ಕೆ ಹೋಯಿತು ಎಷ್ಟೋ ಜನ ಹೇಳಿದರು ನೀವು ರಿಯಾಕ್ಟ್ ಮಾಡಿ ಮಾತಾಡಿ ಅಂಥೇಳಿ ಜಯಂತರು ತಕ್ಷಣಕ್ಕೆ ಬಂದು ಒಂದು ಕ್ಲಾರಿಫಿಕೇಷನ್ ಕೊಟ್ಟರು ಆದರೂ ಕೂಡ ಇದು ಏನು ನಡೆದಿದೆ ಏನು ಹುನ್ನಾರ ಅದು ಗೊತ್ತಾಗಬೇಕಿತ್ತಲ್ಲ ಸ್ವಲ್ಪ ತಿಳ್ಕೊಳ್ಳೋಣ ಅಂತ ಕಾಯ್ತಾಯಿದ್ದೆ ನಮ್ಮ ಕಡೆ ಒಂದು ಮಾತಿದೆ ಏನಂತ ಹೇಳಿದರೆ ಉತ್ತರ ಕರ್ನಾಟಕದಲ್ಲಿ ಕೋಣ ಅಂತ ಹೇಳಿದರೆ ಗಂಡ ಹೆಣ್ಣ ಅಂತ ಕೇಳಿದ್ರಂತೆ ಅಂದರೆ ಬುದ್ಧಿವಂತರು ಇರೋರು ಕಾಮನ್ ಸೆನ್ಸ್ ಇರೋರು ಕೋಣ ಯಾಕಪ್ಪ ಈತದೆ ಅಂತ ಹೇಳಿದರೆ ಮರಿ ಹಾಕೋದಕ್ಕೆ ಇಳಿಯೋದು ಅಂತಾರೆ ಕೋಣ ಹೆಂಗೆ ಮರಿ ಹಾಕ್ತದೆ ಅಂತ ಕಾಮನ್ ಸೆನ್ಸ್ ಇರೋರು ಬುದ್ಧಿವಂತರು ಕೇಳ್ತಾರೆ ಇತ್ತು ಅಂತ ಹೇಳಿದರೆ ಎತ್ತು ಹೆಂಗೆ ಈತದೆ ಹಸು ಇಳಿಬಹುದು ಎಮ್ಮೆ ಇಳಿತದೆ ಮರಿ ಹಾಕ್ತದೆ ಎತ್ತು ಹೆಂಗೆ ಹಾಕ್ತದೆ ಅಂತ ಕಾಮನ್ ಸೆನ್ಸ್ ಇರೋರು ಕೇಳ್ತಾರೆ ಆದರೆ ನಿನ್ನೆ ಏನಾಯಿತು ಅಂತ ಹೇಳಿದರೆ ಬೆಳ್ಳಂ ಬೆಳಗ್ಗೆ ಇದರದ್ದು ಹುನ್ನಾರ ಸ್ಟಾರ್ಟ್ ಆಗಿದ್ದು ಹ್ಯಾಂಗೆ ಅಂತ ನಿಮಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೇನೆ ಪ್ರಾರಂಭದಲ್ಲಿ ಇಂಡಿಯಾ ಟುಡೇ ಅನ್ನುವಂತಹ ಸಮೂಹ ಮಾಧ್ಯಮ ಒಂದು ದೊಡ್ಡ ಮಾಧ್ಯಮ ಅದು ಪತ್ರಿಕೆ ವೆಬ್ ಪೇಜ್ ಕೂಡ ಇದೆ ಮತ್ತೆ ಒನ್ ಆಫ್ ದ ಬಿಗ್ಗೆಸ್ಟ್ ಮೀಡಿಯಾ ಕಂಪನಿ ಮೀಡಿಯಾ ಏಜೆನ್ಸಿ ಅದು ವಾಯ್ಸ್ ಕ್ಲಿಯರ್ ಇದೆಯಲ್ಲ ಆ ಅದರಲ್ಲಿ ಆ ವೆಬ್ ಪೇಜಲ್ಲಿ ಪತ್ರಕರ್ತ ಸಗಾಯಿ ಸಗಾಯಿರಾಜ್ ಅವರು ಒಂದು ಪೋಸ್ಟ್ ಮಾಡ್ತಾರೆ ಅವರ ಅಸಿಸ್ಟೆಂಟ್ ಪ್ರೊಡ್ಯೂಸರ್ ದೀಪ್ತಿ ರಾವ್ ಮೇಡಮ್ ಅವರು ಒಂದು ವರದಿಯನ್ನ ಅವರು ಪೋಸ್ಟ್ ಮಾಡ್ತಾರೆ ಅತ್ಯಂತ ಬಾಲಿಶವಾದಂತಹ ವರದಿ ಯಾವುದೇ ಕ್ರಾಸ್ ವೆರಿಫಿಕೇಶನ್ ಮಾಡ್ಕೊಳ್ದೇನೆ ಎಸ್ಐಟಿ ಜೊತೆಗೆ ಎಸ್ಐಟಿ ಕೊಟ್ಟಿದ್ದಾರೆ ಎಸ್ ಐ ಟಿ ಅವ್ರ ಕಡೆ ಕ್ರಾಸ್ ವೆರಿಫೈ ಮಾಡಬೇಕಲ್ವಾ ಎಸ್ ಐ ಟಿ ಉನ್ನತ ಅಧಿಕಾರಿಗಳು ಹೇಳಬೇಕು ಅಥವಾ ಡಿಸೈಡಿಂಗ್ ಅಧಿಕಾರಿಗಳು ಯಾರಿದ್ದಾರೆ ಅಥವಾ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಆಗಲಿ ಅಥವಾ ಸಿ ಎಂ ಕಚೇರಿ ಮುಖ್ಯಮಂತ್ರಿಗಳ ಕಾರ್ಯಾಲಯದಿಂದ ಮುಖ್ಯಮಂತ್ರಿಗಳ ಆಗಲಿ ಕ್ರಾಸ್ ವೆರಿಫೈ ಮಾಡಬೇಕಲ್ಲ ಅವರು ಹೇಳಬೇಕು ಹೌದು ಐ ಟಿ ಅವರು ವರದಿ ಕೊಟ್ಟಿದ್ದಾರೆ ಐದು ಜನರ ಮೇಲೆ ಆರೋಪ ಮಾಡಿದ್ದಾರೆ ಐದು ಆರು ಏಳು ಹತ್ತು ಇಪ್ಪತ್ತು ನೂರು ವಾಟ್ ಎವರ್ ಅವ್ರು ಹೇಳಬೇಕಲ್ಲ ಯಾವುದೇ ಕ್ರಾಸ್ ವೆರಿಫೈ ಮಾಡಿದ ಒಂದು ಬಾಲಿಶವಾದಂತಹ ಪೋಸ್ಟ್ ಮಾಡ್ತಾರೆ ಆ ಪೋಸ್ಟ್ ಆಧಾರದ ಮೇಲೆ ಇಂಡಿಯಾ ಟುಡೇ ನ್ಯಾಷನಲ್ ಚಾನಲ್ನಲ್ಲಿಯೂ ಕೂಡ ಟಿವಿ ವಿ ಚಾನಲ್ನಲ್ಲಿಯೂ ಕೂಡ ಒಂದು ವರದಿ ಪ್ರಸಾರ ಆಗೋದು ಸ್ಟಾರ್ಟ್ ಆಗುತ್ತೆ ಅದರಲ್ಲಿ ಹೇಳ್ತಾರೆ ಐ ಟಿ ಕ್ಲೀನ್ ಚಿಟ್ ಕೊಟ್ಬಿಡ್ತು ಧರ್ಮಸ್ಥಳ ಟೆಂಪಲ್ ಅಥಾರಿಟಿಗೆ ಎಸ್ ಐ ಟಿ ಈವನ್ ಕ್ಲೀನ್ ಚಿಟ್ ಟು ದ ಧರ್ಮಸ್ಥಳ ಟೆಂಪಲ್ ಅಥಾರಿಟಿ ಕಾನ್ಸ್ಪರಸಿ ಬಿಹೈಂಡ್ ದ ಮಾಸ್ ಬರಿಯಲ್ ಕೇಸ್ ಆ್ಯಂಡ್ ನ್ಯಾಬ್ಸ್ ಫೈವ್ ಅದರ್ಸ್ ನ್ಯಾಬ್ಸ್ ಅಂತ ಹೇಳಿದ್ರೆ ಅರೆಸ್ಟ್ ಮಾಡ್ತಾರೆ ಅಂತ ಹೇಳಿ ನಾನು ಇಲ್ಲೇ ಇದ್ದೀನಿ ಜೈಲಲ್ಲೇ ಕೂತಿಲ್ಲ ನಾನು ಎಸ್ ಐ ಟಿ ಕಸ್ಟಡಿ ಪೊಲೀಸ್ ಕಸ್ಟಡಿಯಲ್ಲಿ ಕೂತ್ಕೊಂಡಿಲ್ಲ ಕೋರ್ಟ್ ಹಾಲ್ ಒಳಗೆ ನಾನೇನು ಕೂತ್ಕೊಂಡಿಲ್ಲ ಈಗ ಅವ್ರ ಪ್ರಕಾರ ಒನ್ ನಾನು ಕೂಡ ಒಂದು ಉಪಾಯ ಅಮಂಗ್ ಅವ್ರ ಪ್ರಕಾರ ಅವ್ರ ಪ್ರಕಾರ ನಾನು ಕೂಡ ಅಕ್ಯೂಸ್ಡ್ ಆರೋಪಿ ಆ ವರದಿ ಪ್ರಕಾರ ನಾನೀಗ ಜೈಲಲ್ಲಿ ಕೂತ್ಕೊಂಡು ಮಾತಾಡಬೇಕು ನೋಡಿದ್ದು ನಾನು ಜೈಲಲ್ಲಿ ಅಂತ ಈ ವರದಿ ಬಂದ ತಕ್ಷಣ ಇಲ್ಲಿರ್ತಕ್ಕಂತಹ ಮತ್ತೆ ಅದೇ ಕೋಣ ಇತ್ತು ಅಂತ ಹೇಳಿಬಿಟ್ರು ಇವರು ಹಿಂದೆ ಮುಂದೆ ನೋಡಲು ಹೌದು ಹೌದು ಇದು ಗಂಡು ಇತ್ತು ಗಂಡು ಹೆಣ್ಣು ಕರು ಗಂಡು ಹೆಣ್ಣು ಸ್ಟಾರ್ಟ್ ಮಾಡಿಬಿಟ್ರು ಪೂರ್ತಿ ಇಮಿಡಿಯೇಟ್ ಆಗಿ ಮ್ಯಾಟ್ರ್ ಆಫ್ ಟೆನ್ ಮಿನಿಟ್ಸ್ ಐದಾರು ನಿಮಿಷದಲ್ಲಿ ಎಲ್ಲ ಟಿ ವಿ ಚಾನಲ್ನಲ್ಲಿ ಎಸ್ ಐ ಟಿ ಚಾರ್ಜ್ ಶೀಟ್ ಕೊಡ್ತು ಇವ್ರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ಬಿಟ್ರು ಇಂಡಿಯಾ ಟುಡೇಯಲ್ಲಿ ಹೇಳಿದ್ದು ಬೆಳತಂಗಡಿಗೆ ಕೊಟ್ಟಿದ್ರು ಅಂತ ಚಾರ್ಜ್ ಶೀಟು ಅದು ಯಾವಾಗ ಕೊಟ್ಟು ಭಾಳ ಆಯ್ತು ಅದು ಚಾರ್ಜ್ ಶೀಟೇ ಅದು ಫಸ್ಟ್ ಆಫ್ ಆಲ್ ಚಾರ್ಜ್ ಶೀಟ್ ಅಲ್ಲ ವರದಿ ಕೊಡ್ತು ಇಲ್ಲಿ ಚಾನಲ್ಗಳು ಕಾಯ್ತಾ ಇರ್ತಾರಲ್ಲ ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ಬಿಟ್ರು ಅವರು ಏನಂತ ಹೇಳಿದ್ರೆ ವಿಧಾನಸೌಧಕ್ಕೆ ಚಾರ್ಜ್ ಶೀಟ್ ಕೊಟ್ಬಿಟ್ರು ಅಂತ ಹೇಳಿ ವಿಧಾನಸೌಧಕ್ಕೆ ಚಾರ್ಜ್ ಶೀಟ್ ಕೊಡಕ್ಕಾಗುತ್ತೆನ್ರಿ ಚಾರ್ಜ್ ಶೀಟ್ ಕೊಡಬೇಕಾಗಿರ್ತು ಕೋರ್ಟಿಗೆ ಕೊಡ್ತಾರೆ ವಿಧಾನಸೌಧಕ್ಕೆ ಈ ಚಾರ್ಜ್ ಶೀಟ್ ಕೊಟ್ಬಿಟ್ರು ಅದು ಯಾರು ಷಡ್ಯಂತ್ರಿಗಳಿಗೆ ಬಂದನ ಸ್ಟಾರ್ಟ್ ಮಾಡಿಬಿಟ್ರು ಕಂಟಿನ್ಯೂಸ್ ಆಗಿ ಅದಾದ ಮೇಲೆ ಆಯ್ತಾ ಈಗ ಕೋಣ ಈತ ಅದಾದ್ಮೇಲೆ ನಾಮಕರಣ ಮಾಡಬೇಕಲ್ಲ ಈ ಧರ್ಮಸ್ಥಳ ದೇವಸ್ಥಾನದಿಂದ ಒಂದು ಪ್ರೆಸ್ ನೋಟ್ ಕೂಡ ರಿಲೀಸ್ ಮಾಡಿಬಿಟ್ರು ಅದರ ವಕ್ತಾರರು ಏನಂತ ವರದಿ ಕೊಟ್ಟು ಬಿಟ್ಟಿದೆ ನಮಗೆ ಬಹಳ ಸಂತೋಷ ಆಯಿತು ಅದನ್ನು ನಾವು ಸ್ವಾಗತಿಸುತ್ತೇವೆ ಷಡ್ಯಂತ್ರಿಗಳ ವಿರುದ್ಧ ಕಾನೂನನ್ನು ಜಾರಿ ಮಾಡಬೇಕು ಅಂತ ಹೇಳಿ ಹೇಳಿಬಿಟ್ರು ಅಂದ್ರೆ ನಾಮಕರಣ ಮಾಡುದು ದೇವಸ್ಥಾನದಿಂದ ಒಬ್ಬರು ವಕ್ತಾರರು ಏನವರು ಪಾರ್ಶ್ವವಾಯುನಾಥ್ ಜೈನ್ ಅಂತ ಯಾರೋ ಇದ್ದಾರೆ ಅವರು ಸ್ಟೇಟ್ಮೆಂಟ್ ಕೊಟ್ಬಿಟ್ರು ದೇವಸ್ಥಾನದ ಪರವಾಗಿ ಇದು ಸಾಬೀತಾಗಿಬಿಟ್ಟಿದೆ ಎಸ್ ಐ ಟಿ ಚಾರ್ಜ್ ಶೀಟ್ ಸಲ್ಲಿಸಿಬಿಟ್ಟಿದೆ ಆರೋಪ ಷಡ್ಯಂತ್ರ ದೇವಸ್ಥಾನದ ವಿರುದ್ಧ ಷಡ್ಯಂತ್ರ ಸಾಬೀತಾಗಿಬಿಟ್ಟಿದೆ ಕೋರ್ಟ್ ಏನು ಅವಶ್ಯಕತೆ ಇಲ್ಲ ನೋಡ್ರಿ ಇವರಿಗೆ ಯಾಕೆ ಪುರ್ಟಿಲ್ಲ ಏನಿಲ್ಲ ಹಂಗೆ ನಾಮಕರಣ ಮಾಡಿಬಿಟ್ರು ಕೋಣ ಈಟ್ಟು ಗಂಡು ಹೆಣ್ಣು ಅಂತ ಇವರು ಯಾವ್ದೋ ಅಂತ ನೋಡಿದ್ರು ನಾಮಕರಣ ಮಾಡಿಬಿಟ್ರು ಆಮೇಲೆ ಫಂಕ್ಷನ್ ಮಾಡ್ಬೇಕಲ್ಲ ಅದಕ್ಕೆ ನಾಮಕರಣದ ಫಂಕ್ಷನ್ ಆಗಬೇಕು ಫಂಕ್ಷನ್ ಆಗೋದಕ್ಕೆ ನೋಡಿದರೆ ಮಧ್ಯಾಹ್ನ ಹೊತ್ತಿಗೆ ಈ ದೇವಸ್ಥಾನದ ಪೂಜ್ಯರು ಅಂತ ಕರೆಸ್ಕೊಳ್ಳೋರು ಬ್ರದರ್ಸ್ ಜೈನ್ ಬ್ರದರ್ಸ್ ದಣಿಗಳು ಹೋಗಿದ್ದಾರೆ ಎಲ್ಲಿ ಬೆಳಗಾವಿಗೆ ಹೋಗಿದ್ದಾರೆ ಬೆಳಗಾವಿಗೆ ಹೋಗಿ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಒಂದು ವೇದಿಕೆಯಲ್ಲಿ ಬಿಟ್ಟಿದ್ದಾರೆ ಆ ಫೋಟೋ ಎಲ್ಲ ಕಡೆ ಬರ್ತಾ ಇದೆ ಅಂದರೆ ನೋಡಿ ಇವ್ರ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಒಂದು ಟೈಮಿಗೆ ಸಿದ್ದರಾಮಯ್ಯನವರು ಧರ್ಮಸ್ಥಳ ದೇವಸ್ಥಾನಕ್ಕೆ ಬರ್ತೀವಿ ಅಂದಾಗ ನೀವು ಮೀನು ತಿಂದು ಬಂದವರು ದೇವಸ್ಥಾನಕ್ಕೆ ಮೀನು ತಿಂದು ಬರಬಾರ್ದು ಅಂತೇಳಿ ಸಿದ್ದರಾಮಯ್ಯನವ್ರಿಗೆ ಹೊರಗಡೆ ಹಾಕಿದವರು ಈಗ ಇಲ್ಲಿ ಬೆಂಗಳೂರಿಂದ ಧರ್ಮಸ್ಥಳದಿಂದನೋ ಬೆಳಗಾವಿ ತನಕ ಹೋಗಿದ್ದಾರೆ ಸಿದ್ದರಾಮಯ್ಯನವರು ಆ ವೇದಿಕೆಯಲ್ಲಿ ಕುತ್ಕೊಳ್ತಾರೆ ಅವ್ರ ಪಕ್ಕ ನಾವು ಕುತ್ಕೋಬೇಕು ಅವ್ರ ಜೊತೆ ಕೈ ಕುತ್ಕಬೇಕು ಆ ಫೋಟೋನ ಎಲ್ಲಾ ಕಡೆನೂ ಕೂಡ ಹರಿದಾಡಿಸ್ಬೇಕು ಯಾಕಂದ್ರೆ ನಾವು ಬಹಳ ಕ್ಲೋಸ್ ಇದ್ದೀವಿ ಮುಖ್ಯಮಂತ್ರಿಗಳ ಜೊತೆಗೆ ಅಂತ ತೋರಿಸೋದಕ್ಕೆ ಈಗ ಅವ್ರ ಪರಿಸ್ಥಿತಿ ಜಿಲ್ಲಾ ಪಂಚಾಯತಿ ಜಡ್ ಪಿ ಕ್ಯಾಂಡಿಡೇಟ್ಗೆ ಟಿಕೆಟ್ ಕೊಡ್ಬೇಕಂತ ಹೇಳಿದ್ರೆ ಲೀಡರ್ಗಳು ಎಲ್ಲಿದ್ದಾರೆ ಅಲ್ಲಿ ತನಕ ಹುಡ್ಕೊಂಡು ಹೋಗ್ತಾರೆ ಕ್ಯಾಂಡಿಡೇಟ್ಗಳು ಹಂಗೆ ಇವ್ರು ಧರ್ಮಸ್ಥಳದಿಂದ ಬೆಂಗಳೂರಿನ ಬೆಳಗಾವಿವರೆಗೆ ಅದು ಯಾವುದೋ ಒಂದು ಕಾರ್ಯಕ್ರಮದ ವೇದಿಕೆ ತನಕ ಹೋಗಿದಾರ ಅಲ್ಲಿ ಹೋಗಿ ಕುತ್ಕೊಂಡು ಮೀನು ತಿಂದು ಬಂದರೂ ಪರವಾಗಿಲ್ಲ ತಿಮಿಂಗಲ್ ಬಂದು ತಿಂದು ಬಂದರೂ ಪರವಾಗಿಲ್ಲ ಸಿದ್ದರಾಮಯ್ಯನವರೇ ದಯವಿಟ್ಟು ಎಸ್ ಐ ಟಿ ಕ್ಲೋಸ್ ಮಾಡಿ ಅನ್ನೋ ಒಂದು ಸಂದೇಶ ಕೂಡ ಅಲ್ಲಿವರೆಗೆ ಹೋಗಿದ್ದಾರೆ ಪರಿಸ್ಥಿತಿ ಎಲ್ಲಿಗೆ ಬಂತು ನೋಡಿ ಇವ್ರದ್ದು ಹ ಅಂದ್ರೆ ಇದು ಕಂಟಿನ್ಯೂಸ್ ಆಗಿ ಒಂದ್ರೆ ಜನರ ಮೇಲೆ ಒಂದು ನಿರಂತರವಾಗಿ ಹೌದು ಅಂದ್ರೆ ಕೋಣ ಈತು ಆ ಗಂಡು ಈತು ಹೆಣ್ಣು ಈತು ಅದಕ್ಕೆ ನಾಮಕರಣ ಮಾಡಿ ಕಂಟಿನ್ಯೂಸ್ ಆಗಿ ಜನರ ಮೇಲೆ ಒಂದು ಪ್ರೆಷರ್ ತರೋದು ನಿರಂತರವಾಗಿ ಸುಳ್ಳುಗಳನ್ನ ಒಂದು ಸುಳ್ಳನ್ನ ನೂರು ಸಾರಿ ಸಾವಿರ ಸಾರಿ ಒಂದು ಲಕ್ಷ ಸಾರಿ ಹೇಳಿ ಹೇಳಿ ಸುಳ್ಳನ್ನ ನಂಬಿಸುವಂತ ಪ್ರಯತ್ನ ನಿನ್ನೆ ಇಡೀ ದಿನ ಮಾಡಿದ್ರು ಅದರಲ್ಲಿ ಯಾವುದೇ ಹುರುಳಿಲ್ಲ ಹಾಗಿದ್ರೆ ನೀನ್ ಕೇಳ್ಬೋದು ಮತ್ತೆ ಸತ್ಯ ಏನ್ರಿ ವಾಸ್ತವ ಏನು ಅಂತ ಇದನ್ನು ಹಿಂದೆ ಈಗಲೂ ಕೂಡ ಹೇಳ್ತೀನಿ ಎಸ್ ಐ ಟಿ ಕೊಟ್ಟಿರೋದು ಚಾರ್ಜ್ ಶೀಟ್ ಅಲ್ಲ ಅದನ್ನ ನೀವು ಹೆಂಗೆ ಹೇಳ್ತೀರಿ ಅಂತ ಕೇಳಬಹುದು ನೀವ್ ಹೆಂಗ್ ಹೇಳ್ತೀರಿ ಅದನ್ನ ನಿಮ್ಗೆ ಹೆಂಗೆ ಗೊತ್ತು ಅಂತ ಹೇಳಿ ಈ ಮಾತನ್ನ ಸ್ವತಃ ಎಸ್ ಐ ಟಿಯ ಹಿರಿಯ ಅಧಿಕಾರಿಗಳು ಗೃಹ ಸಚಿವರ ಜೊತೆಗೆ ಕೂತಾಗ ಮಾಧ್ಯಮದವರು ಕೇಳಿದಾಗ ಎಲ್ಲಿದೆ ಚಾರ್ಜ್ ಶೀಟ್ ಚಾರ್ಜ್ ಶೀಟ್ ಇಲ್ಲ ಅಂತ ಹೇಳಿ ಸ್ವತಃ ಎಸ್ ಐ ಟಿ ಹಿರಿಯ ಅಧಿಕಾರಿಗಳೇ ಹೇಳಿದ್ದಾರೆ ನಂಬರ್ ಒನ್ ನಂಬರ್ ಟು ಹೈಕೋರ್ಟ್ ಅಲ್ಲಿ ನಮ್ಮ ಏನು ರುಟ್ ಪಿಟಿಷನ್ ಗಿರೀಶ್ ಮಟ್ಟಣ್ಣವರ ವರ್ಸಸ್ ಸ್ಟೇಟ್ ಆಫ್ ಕರ್ನಾಟಕದಲ್ಲಿ ವಾದ ವಿವಾದ ಆಗುವ ಹಂತದಲ್ಲಿ ಎಸ್ ಐ ಟಿನೇ ಸ್ವತಃ ಬರವಣಿಗೆಯಲ್ಲಿ ಕೊಟ್ಟಿದ್ದಾರೆ ಇವರು ಅಕ್ಯೂಸ್ಡ್ ಅಲ್ಲ ಸಸ್ಪೆಕ್ಟೆಡ್ ಅಕ್ಯೂಸ್ಡ್ ಅಂತ ನಾವು ನೋಟಿಸ್ ಕೊಟ್ಟಿದ್ದೀವಿ ಇವರು ಅಕ್ಯೂಸ್ಡ್ ಅಲ್ಲ ನಾವು ರಿಪೋರ್ಟ್ ಕಂಪ್ಲೇಂಟ್ ರಿಪೋರ್ಟ್ ಅಂಡರ್ ಸೆಕ್ಷನ್ ಟೂ ಒನ್ ಫೈವ್ ಬಿ ಎನ್ ಎಸ್ ಎಸ್ ಪ್ರಕಾರ ಕೊಟ್ಟಿದ್ದೇವೆ ಕಂಪ್ಲೇಂಟ್ ರಿಪೋರ್ಟ್ ದೂರಿನ ವರದಿ ಕೊಟ್ಟಿದ್ದೇವೆ ಅದು ಚಾರ್ಜ್ ಶೀಟ್ ಅಲ್ಲ ಚಾರ್ಜ್ ಶೀಟ್ ಫಾರ್ಮೆಟ್ ಬೇರೆ ಇರ್ತದೆ ಇವರಿಗೆ ಈ ಚಾನಲ್ನವರಿಗೆ ಮತ್ತೆ ಈ ಸುಳ್ಳು ಸುದ್ದಿ ಹಬ್ಸೋಂತ ಕೆಲವೊಂದಿಷ್ಟು ಏಜೆಂಟ್ ಗಳಿಗೆ ಟಿವಿ ಚಾನೆಲ್ ನಲ್ಲಿ ಟೆಂಟ್ ಹಾಕ್ಕೊಂಡು ಕುತ್ಕೊಂಡು ಇಡೀ ದಿನ ರಾತ್ರಿ ಹೇಳ್ತಾರಲ್ಲ ಚಾರ್ಜ್ ಶೀಟು ಚಾರ್ಜ್ ಶೀಟು ಅವ್ರಿಗೆ ಚಾರ್ಜ್ ಶೀಟ್ ಅಂದ್ರೆ ಏನು ಬೆಡ್ ಶೀಟ್ ಅಂದ್ರೆ ಏನು ಚಾರ್ಜ್ ಶೀಟು ಶೀಟ್ ನಡುವೆ ವ್ಯತ್ಯಾಸ ಗೊತ್ತಿಲ್ಲ ನಿನ್ನೆ ಇಡೀ ದಿನ ಚಾರ್ಜ್ ಶೀಟು ಚಾರ್ಜ್ ಶೀಟು ಅಂತ ಪ್ರಚಾರ ಸುಳ್ಳು ಪ್ರಸಾರ ಮಾಡಿದವ್ರಿಗೂ ಕೂಡ ಚಾರ್ಜ್ ಶೀಟು ಶೀಟ್ ನಡುವೆ ವ್ಯತ್ಯಾಸ ಗೊತ್ತಿಲ್ಲ ಚಾರ್ಜ್ ಶೀಟ್ ಅಂತ ಹೇಳಿದ್ರೆ ಆರೋಪ ಪಟ್ಟಿ ಇಂತಿಂತವರು ಈ ರೀತಿಯಾದಂತಹ ತಪ್ಪುಗಳನ್ನ ಅಫೆನ್ಸ್ಗಳನ್ನು ಮಾಡಿದ್ದಾರೆ ಅಂತ ಇರ್ತದೆ ದೂರಿನ ವರದಿ ಬೆಳ್ತಂಗಡಿಗೆ ಕೊಟ್ಟಿದ್ದು ದೂರಿನ ವರದಿ ಅಂಡರ್ ಟೂ ಒನ್ ಫೈವ್ ಬಿ ಎನ್ ಎಸ್ ಎಸ್ ಅಂತ ಹೇಳಿದ್ರೆ ಇನ್ ದ ಫಾರ್ಮ್ ಆಫ್ ಪಿ ಸಿ ಆರ್ ನೋಡಿ ನಾವು ತನಿಖೆ ಮಾಡಬೇಕಾದ್ರೆ ಇಂತಿಂತವ್ರನ್ನ ಕರೆಸಿದ್ವಿ ಫಾರ್ ಎಕ್ಸಾಂಪಲ್ ಚಿನ್ನಯ್ಯ ಈ ತರ ಹೇಳಿಕೆ ಕೊಟ್ಟ ಗಿರೀಶ್ ಪಟ್ಟಣ್ಣ ಅವರು ಈ ತರ ಹೇಳಿಕೆ ಜಯಂತ್ ಅವರು ಈ ತರ ಹೇಳಿಕೆ ಸುಜಾತ ಭಟ್ ಈ ತರ ಹೇಳಿಕೆ ಇನ್ನು ಮುಂದೆ ಇದು ಅಪರಾಧ ಹೌದೋ ಅಲ್ಲೋ ಅನ್ನೋದನ್ನ ನೀವು ನಿರ್ಧಾರ ಮಾಡಿ ಯಾಕಂತ ಹೇಳಿದ್ರೆ ಪರ್ಜುರಿ ಇದಿರುವುದು ಪರ್ಜುರಿ ಕೇಸ್ ಪರ್ಜುರಿ ಅಂತ ಹೇಳಿದ್ರೆ ಚಿನ್ನಯ್ಯ ಮೊದಲ ಬಾರಿಗೆ ಕೊಟ್ಟಂತ ಹೇಳಿಕೆಗೆ ಹೇಳಿಕೆಯನ್ನು ಹೇಳಿಕೆಯನ್ನ ಕೊಟ್ಟಿರುವುದು ಕಮ್ಸ್ ಅಂಡರ್ ಪರ್ಜುರಿ ಪರ್ಜುರಿ ಅಂತ ಹೇಳಿದ್ರೆ ಪ್ರತಿಜ್ಞೆ ಓತ್ ನ ಸುಳ್ಳು ಓತ್ ಪ್ರತಿಜ್ಞೆ ತಗೊಳ್ಳೋದು ನ್ಯಾಯಾಲಯದ ಮುಂದೆ ಅದು ಯಾವಾಗ ಹೇಳ್ತಾನ ಅವನು ಮೊದಲನೇ ಸ್ಟೇಟ್ಮೆಂಟ್ ಅಲ್ಲ ನಮ್ಮನ್ನ ಇವರು ಹೇಳ್ತಾ ಇದ್ದಾರಲ್ಲ ನಮ್ಮ ವಿರುದ್ಧ ಹೇಳಿಕೆ ಕೊಟ್ಟ ಅವನು ಅಂತ ಹೇಳಿದ ಮೊದಲನೇ ಸ್ಟೇಟ್ಮೆಂಟ್ ಅಲ್ಲ ಮೊದಲನೇ ಹೇಳಿಕೆಯಲ್ಲಿ ಇದೇ ದೇವಸ್ಥಾನದ ಆಡಳಿತ ಮಂಡಳಿಯ ಚುಕ್ಕಾಣಿ ಹಿಡಿದವರು ಅಲ್ಲಿಯ ಸೂಪರ್ವೈಸರು ಅವ್ರ ಹೆಸರಿದೆ ಅವ್ರನ್ನ ಯಾವತ್ತಿಗೂ ಕೂಡ ಕರೆಸ್ಲೇ ಇಲ್ಲ ಆದಾಗಿ ಎರಡೂವರೆ ತಿಂಗಳು ಎರಡು ಎರಡೂವರೆ ತಿಂಗಳಾದ ನಂತರ ಕಸ್ಟಡಿಯಲ್ಲಿದ್ದಾಗ ಅವನು ಹೆದರ್ಕೊಂಡು ಅವನಿಗೆ ಹೆದರಿಸಿದಾರೆ ನಮ್ಮ ಆರೋಪ ಅದೇ ಆ ಬರೀ ಆರೋಪವಲ್ಲ ಖಚಿತ ಮಾಹಿತಿ ಮುಖಾಂತರ ನಾನು ಹೇಳ್ತಾ ಇದ್ದೀನಿ ಅವನಿಗೆ ಹೆದರಿಸಿ ಎರಡನೇ ಸುಳ್ಳು ಹೇಳಿಕೆಯನ್ನು ಕೊಡ್ಸೋದಕ್ಕೆ ಹಚ್ಚಿದ್ದಾರೆ ಅವಾಗ ಅವನು ಏನೇನು ಸುಳ್ಳು ಹೇಳಿದಾನೆ ಆದ್ರ ಬೇಸಿಸ್ ಮೇಲೆ ಹಾ ನೋಡಿ ಇದು ಷಡ್ಯಂತ್ರ ಅಂತ ಹೇಳುವಂತ ಒಂದು ಹುನ್ನಾರ ಷಡ್ಯಂತ್ರ ನಡೆದಿದೆ ಐ ಟಿ ಅದನ್ನು ಎಸ್ ಐ ಟಿ ತನ್ನ ವರದಿಯಲ್ಲಿ ಇದು ಷಡ್ಯಂತ್ರ ಅಂತ ಖಂಡಿತ ಹೇಳಿರುವಂತಹ ಅವಕಾಶನೇ ಇಲ್ಲ ಯಾಕಂತ ಹೇಳಿದ್ರೆ ಇಟ್ಸ್ ಕಂಪ್ಲೇಂಟ್ ರಿಪೋರ್ಟ್ ಚಾರ್ಜ್ ಶೀಟ್ ಅಂತ ಹೇಳಿದ್ರೆ ಹೌದಪ್ಪ ಇವ್ರು ಚಾರ್ಜ್ ಶೀಟ್ ಅಲ್ಲಿ ಹೇಳಿ ಚಾರ್ಜ್ ಶೀಟ್ ಹಾಕುವಂತಹ ಅಧಿಕಾರ ಮತ್ತು ನಮ್ಮನ್ನ ಅಕ್ಯೂಸ್ಡ್ ಆರೋಪಿಗಳು ಅಂತ ಹೇಳುವಂತಹ ಅಧಿಕಾರ ಪೊಲೀಸರಿಗೆ ಖಂಡಿತ ಇಲ್ಲ ಆ ಅಧಿಕಾರ ಇರುವುದು ಮಾನ್ಯ ನ್ಯಾಯಾಲಯಕ್ಕೆ ಮಾತ್ರ ಇದೇನು ಗೊತ್ತಿಲ್ಲದೆ ಚಾರ್ಜ್ ಶೀಟು ಚಾರ್ಜ್ ಶೀಟು ಎಸ್ ಐ ಟಿ ಅವರು ಒಂದು ನಾಲ್ಕು ಬೆಡ್ಶೀಟ್ ಒಯ್ದರೂ ಕೂಡ ಜೀಪಲ್ಲಿ ಹಾಕ್ಕೊಂಡು ಹಾಕೊಂಡು ಹೋದರೂ ಕೂಡ ನಾಲ್ಕು ಬೆಡ್ಶೀಟ್ ಹಾಕ್ಕೊಂಡು ಹೋದರೆ ಚಾರ್ಜ್ ಶೀಟ್ ಹಾಕಿದರು ಅಂತ ಹೇಳ್ತಾರೆ ಮೋಸ್ಟ್ಲಿ ನಿನ್ನೆ ಬಡ್ಡಿ ಪೂಜ್ಯರು ಹೋಗಿದ್ರಲ್ಲ ಒಂದಿಷ್ಟು ಬೆಡ್ಶೀಟ್ ಒಯ್ದಿರಬೇಕು ಆರ್ ಅಶೋಕ್ಗೆ ವಿಜೇಂದ್ರಿಗೆ ಡಿ ಅವ್ರಿಗೆಲ್ಲರಿಗೂ ಒಂದಿಷ್ಟು ಬೆಡ್ಶೀಟ್ ಒಯ್ದಿರ್ತಾರೆ ಅದಕ್ಕೆ ಇವರು ಚಾರ್ಜ್ ಶೀಟು ಚಾರ್ಜ್ ಶೀಟ್ ಚಾರ್ಜ್ ಶೀಟು ಯಾಕಂತ ಹೇಳಿದ್ರೆ ಬೆಡ್ ಶೀಟ್ ಟು ಚಾರ್ಜ್ ಶೀಟ್ ನಡುವೆ ಇವರಿಗೆ ವ್ಯತ್ಯಾಸ ಗೊತ್ತಿಲ್ಲ ಅಧ್ಯಯನ ಮಾಡಿರಿ ಅದರ ಮೇಲೆ ಇನ್ನೂ ಒಂದು ಬೆಳವಣಿಗೆ ಭಯಂಕರವಾದಂಥದ್ದು ನೋಡಿ ಬೆಳಗಾವಿ ಅಧಿವೇಶನ ಬೆಳಗಾವಿಯಲ್ಲಿ ಯಾಕೆ ಅಧಿವೇಶನ ಮಾಡ್ತಾ ಇದ್ದಾರೆ ಉತ್ತರ ಕರ್ನಾಟಕದಲ್ಲಿ ಯಾಕೆ ವಿಧಾನಸಭೆಯ ಅಧಿವೇಶನವನ್ನು ಮಾಡ್ತಾ ಇದ್ದಾರೆ ಯಾಕೆ ಆ ಕಾನ್ಸೆಪ್ಟ್ ಸ್ಟಾರ್ಟ್ ಆಯಿತು ಅಂತ ಹೇಳಿದರೆ ಉತ್ತರ ಕರ್ನಾಟಕದ ಜನರ ಬವಣೆ ಕಷ್ಟಗಳನ್ನು ರಿಪ್ರೆಸೆಂಟ್ ಪ್ರತಿನಿಧಿಸುವುದಕ್ಕೆ ಮತ್ತು ಸರ್ಕಾರ ಉತ್ತರ ಕರ್ನಾಟಕಕ್ಕೆ ಹತ್ತಿರ ಇದೆ ಬೆಂಗಳೂರು ದೂರಿನಲ್ಲಿ ಅಲ್ಲಿ ಇದ್ದರೆ ನಮ್ಮ ಕೇಳೋರು ಯಾರು ಬಹಳ ದೊಡ್ಡ ಮಟ್ಟದ ಕೂಗು ದೊಡ್ಡ ಮಟ್ಟದ ಹೋರಾಟ ಇತ್ತು ನಡೀತು ಅದರ ಸಲುವಾಗಿ ಬೆಳಗಾವಿನಲ್ಲಿ ಒಂದು ವಿಧಿ ಏನು ವಿಧಾನಸೌಧವನ್ನು ಮಾಡಿ ಅಲ್ಲಿ ಅಧಿವೇಶನ ಮಾಡಬೇಕು ಹೇಳಿ ಉತ್ತರ ಕರ್ನಾಟಕದ ಜನರ ಬವಣೆಯನ್ನು ಕೇಳೋದಕ್ಕೆ ಅದನ್ನು ಪ್ರತಿನಿಧಿಸೋದಕ್ಕೆ ಬೆಳಗಾವಿಯಲ್ಲಿ ಅಧಿವೇಶನ ಪ್ರಾರಂಭ ಆದರೆ ಇವರು ಸುಳ್ಳು ಈ ನಕಲಿ ದೇವಮಾನವನ ಕೊಲೆಗಡಕನವನ್ನು ಮುಚ್ಚಿ ಹಾಕೋದಕ್ಕೆ ಪತ್ರಕರ್ತರು ಎಲ್ಲರೂ ರೌಂಡ್ ಹೊಡಿತಾ ಇದ್ದಾರೆ ನಿನ್ನೆ ಬೆಳಗಾವಿ ವಿಧಾನಸೌಧದಲ್ಲಿ ಆರ್ ಅಶೋಕ್ ಅವರು ಮೂರು ಅಕ್ಷರ ಗೊತ್ತಿಲ್ಲದ ಆರ್ ಅಶೋಕ್ ವಿಜೇಂದ್ರ ಪಪ್ಪು ಕಾರಿಡಾರ್ ಅಲ್ಲಿ ಅವ್ರದ್ದು ಇಂಟರ್ವ್ಯೂ ಮಾಡ್ತಾ ಇದ್ದಾರೆ ಕಾರಿಡಾರ್ ಅಲ್ಲಿ ಒಳಗಡೆ ಅಲ್ಲ ಒಳಗಡೆ ಅವರು ಹೇಳಿಲ್ಲ ಯಾಕಂದ್ರೆ ಒಳಗಡೆ ಹೇಳಬೇಕು ಅಂತ ಹೇಳಿದ್ರೆ ನಾವು ವೇಟ್ ಮಾಡ್ತಾ ಇದ್ವಿ ಏನಾದರೂ ಗೃಹ ಸಚಿವರು ವರದಿ ಏನಾದರೂ ಕೊಟ್ಟುಬಿಟ್ಟಿದಾರಾ ನ್ಯೂಸ್ ಏಟಿನ್ ಬಂತು ಪ್ರಾಥಮಿಕ ವರದಿ ಪೋಷಕ ನಿಜಾಂತಿಕೊಂಡಿದ್ದೆ ಸಾಯಂಕಾಲ ಆದ್ಮೇಲೆ ಗೊತ್ತಾಯಿತು ವರದಿಯನ್ನು ಕೂಡ ಕೊಟ್ಟಿಲ್ಲ ಚಾರ್ಜ್ ಶೀಟ್ ಬಿಡಿ ದೂರ ಹೋಯ್ತು ಚಾರ್ಜ್ ಶೀಟ್ ಕೊಡೋಕೆ ಆಗದಲ್ಲ ವಿಧಾನಸೌಧದಲ್ಲಿ ವರದಿಯನ್ನು ಕೂಡ ಕೊಟ್ಟಿಲ್ಲ ಇದು ಸತ್ಯ ಇದು ವಾಸ್ತವ ಯಾಕಂತ ಹೇಳಿದ್ರೆ ಬಿ ಎಲ್ ಆರ್ ಪೋಸ್ಟ್ ನಲ್ಲಿ ಕೂಡ ಬಂದಿದೆ ಬೇರೆ ಬೇರೆ ಕೂಡ ಕ್ರಾಸ್ ವೆರಿಫೈ ಮಾಡಿದ್ದಾರೆ ಏನು ಅಂತ ಹೇಳಿದ್ರೆ ಎಸ್ಐ ಟಿಯ ಹಿರಿಯ ಅಧಿಕಾರಿಗಳು ಎಸ್ಐ ಟಿಯ ಮೂಲನೆ ಹೇಳಿದೆ ಯಾವುದೇ ವರದಿಯನ್ನು ಕೊಟ್ಟಿಲ್ಲ ಮತ್ತು ಧರ್ಮಸ್ಥಳಕ್ಕೆ ಕ್ಲೀನ್ ಚಿಟ್ ಕೊಟ್ಟಿಲ್ಲ ಹೇಳಿದರಲ್ಲ ದೇವಸ್ಥಾನದವರು ನಮಗೆ ಖಚಿತಪಟ್ಟೆ ಪಡಿಸಿಕೊಂಡಿರುತ್ತೇವೆ ಹ ಎಲ್ಲಿದ್ದಾರೆ ವರದಿ ಎಲ್ಲಿ ಯಾರು ಏನು ಕ್ಲೀನ್ ಚಿಟ್ ಕೊಟ್ಟರು ಐ ಟಿ ಈಗ ತನಿಖೆ ಮಾಡ್ತಾ ಇರೋದು ಅನ್ಯಾಚ್ ಸಸ್ಪೆಕ್ಟೆಡ್ ಸಂಶಯಾಸ್ಪದ ನೂರಾರು ಸಂಶಯಾಸ್ಪದ ಸಾವುಗಳು ಅದರ ದಾಖಲೆಯನ್ನು ಇಟ್ಕೊಂಡು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಗುಡ್ಡೆಯಲ್ಲಿ ಸಿಕ್ಕಂತ ಹತ್ತಾರು ಅಸ್ಥಿ ಪಂಜರ ಅವಶೇಷಗಳು ಅದರ ಮೇಲೆ ಯಾಕೆ ಸತ್ರು ಯಾರು ಕೊಂದ್ರು ಅದರ ಮೇಲೆ ತನಿಖೆ ಮಾಡ್ತಾ ಇದ್ದಾರೆ ಮಿಸ್ಸಿಂಗ್ ಕಂಪ್ಲೇಂಟ್ ಬಗ್ಗೆ ಅಲ್ಲಿ ಧರ್ಮಸ್ಥಳಕ್ಕೆ ಬಂದು ಮಿಸ್ ಮಿಸ್ಸಿಂಗ್ ಆದಂತ ಕಾಣೆಯಾದಂತಹ ಹೆಣ್ಣು ಮಕ್ಕಳು ಪುರುಷರ ಬಗ್ಗೆ ತನಿಖೆಯನ್ನ ಮಾಡ್ತಾ ಇದ್ದಾರೆ ಅದನ್ನು ಮುಚ್ಚಿ ಹಾಕೋದಕ್ಕೆ ಅದನ್ನು ನಿಲ್ಲಿಸೋದಕ್ಕೆ ಈ ಒಂದು ನ್ಯಾರೇಷನ್ ಬಿಲ್ಡಪ್ ಸ್ಟಾರ್ಟ್ ಮಾಡಿದ್ರು ಇದೆಲ್ಲ ಯಾಕಾಗುತ್ತೆ ಅಂತ ಹೆಂಗಾಗುತ್ತೆ ಅಂತ ಹೇಳಿದ್ರೆ ನೋಡಿ ಇವತ್ತು ಮಾಧ್ಯಮದವರು ಇಂಡಿಪೆಂಡೆಂಟ್ ಆಗಿ ವರದಿ ಮಾಡಿ ಇಟ್ಸ್ ಆಲ್ ನ್ಯಾರೇಷನ್ ಕಾಂಟ್ರಾಕ್ಟ್ ಕೊಟ್ಟಿರ್ತಾರೆ ಒಂದು ಒಂದು ಕಂಪನಿಗೆ ಅನೇಕ ಅನೇಕ ಕಂಪನಿಗಳು ಹುಡ್ಕೊಂಡಿದೆ ಮೀಡಿಯಾ ಯಾವ ತರ ಮ್ಯಾನೇಜ್ ಮಾಡಬೇಕು ಮೀಡಿಯಾಗೆ ಯಾವ ತರ ನ್ಯಾರೇಷನ್ ಕೊಡಬೇಕು ಯಾವ ರೀತಿ ಸುಳ್ಳು ಸುಳ್ಳು ನ್ಯಾರೇಷನ್ಯಾರೇಷನ್ಗಳನ್ನ ಅಂದ್ರೆ ವ್ಯಾಖ್ಯಾನಗಳನ್ನ ಅದನ್ನು ರನ್ ಮಾಡಬೇಕು ಯಾವ ರೀತಿ ಜನರ ದಾರಿಯನ್ನು ತಪ್ಪಿಸಬೇಕು ಅನ್ನೋದಕ್ಕೇ ಮೀಡಿಯಾ ಕಂಪನಿಗಳಿದ್ದಾವೆ ಅವರಿಗೆ ಅನೇಕ ಮೀಡಿಯಾ ಕಂ ಈ ಏಜೆನ್ಸಿಗಳು ಟಿ ವಿ ಚಾನಲ್ಗಳು ಗೊತ್ತಿರ್ತದೆ ಅವ್ರದ್ದೇ ಆದಂಥ ಒಂದು ನೆಟ್ವರ್ಕ್ ಇರ್ತದೆ ಅವರೇನು ಮಾಡಿಬಿಟ್ರು ಈ ಒಂದು ಫಾಲ್ಸ್ ಇದು ನರೇಷನ್ ಸ್ಟಾರ್ಟ್ ಮಾಡಿಬಿಟ್ರು ಅದನ್ನು ಎಲ್ಲರೂ ಹಾಕಿ ಹಾಕಿ ಕೋಣ ಆಯಿತು ಕೋಣ ಆಯಿತು ಕೋಣ ಆಯಿತು ಹೌದಾ ಆಯ್ತಾ ಆಯ್ತಾ ಹೌದು ಯಾವುದು ಗಂಡ ಹೆಣ್ಣ ಗಂಡ ಹೆಣ್ಣ ಸ್ಟಾರ್ಟ್ ಇದೆಲ್ಲ ಯಾಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಡಿಸೆಂಬರ್ ಹದಿನಾರನೇ ತಾರೀಕಿಗೆ ಕೊಂದವರು ಯಾರು ಅನ್ನುವಂತಹ ಅತಿ ದೊಡ್ಡ ಮಹಿಳಾ ಸಮಾವೇಶ ಬೆಳ್ತಂಗಡಿಯಲ್ಲಿದೆ ಅತ್ಯದ್ಭುತವಾದಂಥ ಪ್ರತಿಕ್ರಿಯೆ ಬರ್ತಾ ಇದೆ ಅತ್ಯದ್ಭುತವಾದಂಥ ಒಂದು ರೆಸ್ಪಾನ್ಸ್ ಹೆಣ್ಣು ಮಕ್ಕಳಿಂದ ಬರ್ತಾ ಇದೆ ಅದು ನಡಿಬಾರ್ದು ಅದು ಕುಗ್ಗಬೇಕು ಮಾನಸಿಕವಾಗಿ ಅವರು ಕುಗ್ಗಿ ಹೋಗಬೇಕು ಸೌಜನ್ಯ ಹೋರಾಟಗಾರರು ಕುಗ್ಗಿ ಹೋಗಬೇಕು ಅಂಥೇಳಿ ಈ ಒಂದು ಕಾಂಟ್ರಾಕ್ಟ್ ಮೀಡಿಯಾ ಕಾಂಟ್ರಾಕ್ಟ್ ಇಟ್ಕೊಂಡು ಈ ಒಂದು ಷಡ್ಯಂತ್ರವನ್ನು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ ಎಸ್ ಐ ಟಿ ಅವರು ಬಹಳ ಪರ್ಫೆಕ್ಟ್ ಆಗಿ ಹೇಳ್ತಾ ಇದ್ದಾರೆ ಆನ ನೋಡಿ ಒಂದು ವೇಳೆ ವರದಿ ಕೊಟ್ಟಿದ್ದೇ ಆದರೆ ಯಾರು ಹೇಳಬೇಕದನ್ನ ದೃಢೀಕರಣ ಪಡಿಸಬೇಕಾಗಿದ್ದ್ಯಾರು ಹೋಮ್ ಮಿನಿಸ್ಟ್ರ್ ಅಥವಾ ಹೋಮ್ ಸೆಕ್ರೆಟರಿ ಸಿದ್ದರಾಮಯ್ಯನವ್ರಿಗೆ ಒಂದು ಮಾತು ಕೇಳಿದರು ಪತ್ರಕರ್ತರೆಲ್ಲರೂ ಕೂಡ ಚಾರ್ಜ್ ಶೀಟ್ ಕೊಟ್ಟಿದ್ದಾರೆ ಅಂತಲ್ಲ ಅದ್ಕೊಳ್ಳಿ ನಾನು ಚಾರ್ಜ್ ಶೀಟ್ ನೋಡೇ ಇಲ್ಲ ಅಂತೇಳಿದ್ರು ಪರ್ಫೆಕ್ಟ್ಲಿ ಕರೆಕ್ಟ್ ಸ್ಟೇಟ್ಮೆಂಟ್ ಯಾಕಂತೇಳಿದರೆ ಚಾರ್ಜ್ ಶೀಟ್ ಕೊಟ್ಟೇ ಇಲ್ಲ ಸಿದ್ದರಾಮಯ್ಯನವರು ಈ ಮೂರು ಅಕ್ಷರ ಬಾರದ ನನಗೆ ಗುಗ್ಗು ಅಲ್ಲ ಈ ವಿಜೇಂದ್ರ ನನಗೆ ಗುಗ್ಗು ಅಲ್ಲ ಚಾರ್ಜ್ ಶೀಟ್ ಕೊಟ್ಟುಕೊಳ್ಳಿ ಹೌದು ನಾವು ಆಮೇಲೆ ಆರ ಅಶೋಕ್ ಅವರು ಸ್ವಾಗತನೂ ಮಾಡಿಬಿಟ್ರು ನಾವು ಅದನ್ನು ಸ್ವಾಗತಿಸುತ್ತೇವೆ ಅಂಥೇಳಿ ಫಸ್ಟ್ ಆಫ್ ಆಲ್ ಚಾರ್ಜ್ ಶೀಟೇ ಕೊಟ್ಟಿಲ್ಲ ಇವರು ಸ್ವಾಗತ ಮಾಡಿಬಿಟ್ರು ಅದೇ ಅಲ್ಲಿ ನಿಂತ್ಕೊಂಡು ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳು ಅದನ್ನು ಏನೋ ದೃಢೀಕರಣ ಪಡಿಸ್ಬೇಕು ಅಥವಾ ಮುಖ್ಯಮಂತ್ರಿಗಳು ಹೇಳಬೇಕು ಮುಖ್ಯಮಂತ್ರಿಗಳು ಏನು ಹೇಳಿದರು ಇಲ್ಲ ನಾ ಚಾರ್ಜ್ ಶೀಟೇ ನೋಡಿಲ್ಲ ಅಂತ ಹೇಳಿದರು ಗೃಹ ಸ ವರದಿ ಏನಾದರೂ ಕೊಟ್ಟಿದ್ರೆ ಗೃಹ ಸಚಿವರು ಸದನದಲ್ಲಿ ಓದಿ ಹೇಳಿ ಅದನ್ನು ನಾವು ನೋಡ್ತೀವಲ್ಲ ಕೇಳ್ತೀವಿ ವರದಿ ಕೊಡಲೇಬಾರದು ಅಂತೇನಿಲ್ಲ ಕೊಡಲೇಬೇಕು ಅಂತಲೂ ಕೂಡ ಏನಿಲ್ಲ ಆದರೆ ಐ ಟಿಯ ಬಲ್ಲ ಮೂಲಗಳು ದೃಢೀಕರಣ ಪಡಿಸಿದೆ ನಾವು ಯಾವುದೇ ವರದಿಯನ್ನು ನಿನ್ನೆ ಕೊಟ್ಟಿಲ್ಲ ನ್ಯಾಯಾಲಯಕ್ಕೆ ಬೆಳ್ತಂಗಡಿಯಲ್ಲಿ ಕೊಟ್ಟಿದ್ದು ನಾವು ಕಂಪ್ಲೇಂಟ್ ರಿಪೋರ್ಟ್ ಕೊಟ್ಟಿದ್ದೇವೆ ಇಟ್ಸ್ ಅ ಕಂಪ್ಲೇಂಟ್ ರಿಪೋರ್ಟ್ ಮತ್ತು ನಾವು ಚಿನ್ನಯ್ಯನನ್ನ ಹೊರತುಪಡಿಸಿ ಯಾರನ್ನು ಆರೋಪಿಗಳನ್ನಾಗಿ ಮಾಡಿಲ್ಲ ಟಿಯ ಸ್ಟೇಟ್ಮೆಂಟ್ ಅಧಿಕೃತವಾದ ಸ್ಟೇಟ್ಮೆಂಟ್ ಕೂಡ ಹೈಕೋರ್ಟ್ ನಲ್ಲಿ ಕೊಟ್ಟಿದ್ದಾರೆ ಆ ಒಂದು ಕಾನ್ಫಿಡೆನ್ಸ್ ನಲ್ಲಿ ನಾನು ಹೇಳ್ತಾ ಇದ್ದೀನಿ ಅದಕ್ಕೆ ಏನು ಹೇಳ್ತಾ ಇವರು ಮಾತಾಡ್ತಾರಲ್ಲ ಅವ್ರಿಗೊಂದು ನಾವು ಹೋಮ್ವರ್ಕ್ ಕೊಡ್ತಾ ಇದ್ದೀನಿ ಮೀಡಿಯಾದವ್ರಿಗೆ ಇಂಡಿಯಾ ಟುಡೇದವ್ರು ಗಮನಕ್ಕೆ ತರ್ತೇನೆ ಯಾಕಂದರೆ ಇಂಡಿಯಾ ಟುಡೇ ತುಂಬ ಮೋಸ್ಟ್ ರೆಸ್ಪೆಕ್ಟೇಬಲ್ ಚಾನಲ್ ಅದ್ರ ಮೇಲಿರ್ತಕ್ಕಂಥ ಅಂದ್ರೆ ಭಾಳ ಗೌರವ ಇರುವಂಥ ಒಂದು ಅದರ ಮೇಲೆ ಇರುವಂತಹ ಒಂದು ಗೌರವವನ್ನು ಇಟ್ಕೊಂಡು ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ ದಯವಿಟ್ಟು ಈ ಫೇಕ್ಗಳನ್ನ ನಂಬಬೇಡಿ ಫೇಕ್ ನ್ಯಾರೇಷನ್ಗಳನ್ನ ನೀವು ಅಂದ್ಕೊಂಡಿರ್ಬೋದು ಎಸ್ ಐ ಟಿ ಅವರೇ ಸೌಸ್ ಕೊಟ್ಟರು ಅಂತ ಹೇಳಿ ಇವ್ರು ಏನ್ ಮಾಡ್ತಾರೆ ಗೊತ್ತಾ ಈ ಒಂದು ಹೇಳ್ದನ್ ಕೇಳಿ ಇವರು ಈ ನಕಲಿ ದೇವ ಮಾನವ ಯಾಕಂದ್ರೆ ಈ ಕುಟುಂಬ ಇದೆಯಲ್ಲ ಇಡೀ ಭೂಮಿ ಮೇಲೆ ಇರತಕ್ಕಂಥ ಅತಿ ದೊಡ್ಡ ಫ್ರಾಡ್ ಕುಟುಂಬ ಇಟ್ ಈಸ್ ದ ಮೋಸ್ಟ್ ಕನ್ನಿಂಗ್ ಫ್ರಾಡ್ ಫ್ಯಾಮಿಲಿ ಆನ್ ದಿಸ್ ಅರ್ತ್ ಯಾಕೆ ಅಂತ ಹೇಳಿದ್ರೆ ಇವರು ಏನು ಬಡ್ಡಿ ದಂಧೆ ನಡೆಸ್ತಾರಲ್ಲ ಮೀಟರ್ ಬಡ್ಡಿ ದಂಧೆ ಪ್ರತಿ ವಾರ ಮನೆ ಮನೆಗೆ ಹೋಗಿ ಕಿರುಕುಳ ಕೊಟ್ಟು ಸ್ತ್ರೀ ಶಕ್ತಿ ಗುಂಪಿನ ಹೆಸರಿನಲ್ಲಿ ಆರು ಲಕ್ಷ ಫೇಕ್ ಅಕೌಂಟ್ಗಳನ್ನು ಬ್ಯಾಂಕ್ ಅಕೌಂಟ್ ಇವರು ರನ್ ಮಾಡ್ತಾ ಇದ್ದಾರಲ್ಲ ಕಪ್ಪು ಹಣವನ್ನ ಬ್ಲಾಕ್ ಮನಿ ಸರ್ಕ್ಯುಲೇಟ್ ಮಾಡ್ತಾ ಇದ್ದಾರಲ್ಲ ಅದನ್ನ ಮಾಡಬೇಕಾದ್ರೆ ಇವ್ರು ಮಾಡ್ತಾರೆ ಅಂತ ಹೇಳಿದ್ರೆ ಯಾರು ಕಟ್ಟಲ್ಲ ಕಿರುಕುಳ ಆಯ್ತು ನಮ್ಗೆ ರೀ ಅಂತ ಹೇಳಿದ್ರೆ ಇವ್ರು ಏನು ಮಾಡ್ತಾರೆ ಅವರು ಫೋನಿಗೆ ಫೋನ್ ಕಾಲ್ ಬರ್ತದೆ ಏ ಯಾಕೆ ಇಲ್ಲ ಸರ್ ನೀವು ಯಾರು ಅನ್ಕೊಳ್ಳೆ ನಾನು ಇನ್ಸ್ಪೆಕ್ಟ್ರ್ ಮಾತಾಡ್ತಾ ಇದ್ದೀನಿ ನಾನು ಎಸ್ ಪಿ ಮಾತಾಡ್ತಾ ಇದ್ದೀನಿ ಅಂತ ಹೇಳಿ ಹೆದರಿಸಿ ಕಟ್ಟಿಸ್ತಾರೆ ಆದರೆ ಆ ಕಡೆ ಫೋನ್ ಮಾಡ್ತಾ ಇರೋರು ಸರ್ಕಲ್ ಇನ್ಸ್ಪೆಕ್ಟ್ರು ಅಲ್ಲ ಇನ್ಸ್ಪೆಕ್ಟ್ರು ಅಲ್ಲ ಎಸ್ ಪಿನೂ ಅಲ್ಲ ಇವರೇ ಹಾಗೆ ಸುಳ್ಳು ಕರೆಗಳನ್ನು ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ ಸನ್ಮಾನ್ಯ ಬಡ್ಡಿ ಪೂಜ್ಯರು ಬಡ್ಡಿ ದಂಧೆ ಬಡ್ಡಿ ಕಟ್ಟದೆ ಇರುವಂಥ ಅಮಾಯಕರಿಗೆ ನಾನು ಎಸ್ ಪಿ ಅಂತ ಫೋನ್ ಮಾಡುವಂಥವ್ರು ಈಗ ಇಂಡಿಯಾ ಟುಡೇ ಚಾನಲ್ಗೆ ಈ ಟಿ ವಿ ಚಾನಲ್ಗಳಿಗೆ ನಾವು ಎಸ್ ಐ ಟಿ ಅವರು ನಾವು ಆರೋಪಿ ಮಾಡಿಬಿಟ್ಟೆವು ನಾವು ಕ್ಲೀನ್ ಚಿಟ್ ಕೊಟ್ಟು ಬಿಟ್ಟೆವು ಹೇಳಿ ಯಾಕೆ ಹೇಳೋಕ್ಕಾಗಲ್ಲ ಇವರಿಗೆ ಹೇಳಿಸ್ತಾರೆ ದಯವಿಟ್ಟು ಇಂತಹ ವಂಚಕರನ್ನು ನಂಬಿ ಸುಳ್ಳು ನ್ಯಾರೇಷನ್ಗಳನ್ನು ನಂಬಿ ಈ ದೇಶ ಕಂಡಂತಹ ಅತಿ ದೊಡ್ಡ ಹತ್ಯಾಕಾಂಡವನ್ನು ಕೊಲೆಗಳನ್ನು ಸರಣಿ ಕೊಲೆ ಸರಣಿ ಅತ್ಯಾಚಾರದ ಪ್ರಕರಣಗಳನ್ನು ಹತ್ತಿಕ್ಕೋದಕ್ಕೆ ಮರೆಮಾಚಕ್ಕೆ ಜನರ ದಿಕ್ಕನ್ನು ಬದಲಾಯಿಸೋಕ್ಕೆ ಹೋಗಬೇಡಿ ಅದು ಅತ್ಯಂತ ಮಹಾ ಅಪರಾಧ ಮಹಾಪಾಪ ಅದು ಫುಲ್ ಕಾನ್ಫಿಡೆನ್ಸ್ ಇಂದ ನಾನು ಹೇಳ್ತಾ ಇದ್ದೀನಿ ಈ ರೀತಿ ಟಿವಿ ಚಾನೆಲ್ನಲ್ಲಿ ಏನೇನೋ ಸುಳ್ಳು ಅಪಪ್ರಚಾರ ಮಾಡಿಬಿಟ್ರೆ ವಿ ಡೋಂಟ್ ಕೇರ್ ಅರೆಸ್ಟ್ ಆಗ್ತಾರೆ ಅರೆಸ್ಟ್ ಆಗ್ತಾರೆ ಅರೆಸ್ಟ್ ಆಗ್ತಾರೆ ಅಂತೇಳಿ ಸಾಸು ನೀವು ಲಗಾಟ ಕೂಡ ತಲೆ ಕೆಳಗೆ ಮಾಡಿ ಕಾಲ ಮೇಲೆ ಮಾಡಿ ಲಭ ಹೈಕೊಂಡ್ರು ಕೂಡ ವಿ ಡೋಂಟ್ ಕೇರ್ ಫಾರ್ ಯುವರ್ ಫೇಕ್ ನ್ಯಾರೇಷನ್ ತಲೆನೇ ಕೇಳಿಸ್ಕೊಳ್ಳೋದಿಲ್ಲ ಇಲ್ಲಿ ನಿಮ್ಮ ಸುಳ್ಳು ಅಪಪ್ರಚಾರಗಳನ್ನು ಕೇಳಿಕೊಂಡು ಅರೆಸ್ಟ್ ಆಗ್ತಾರೆ ಅಂತ ಸುದ್ದಿಗಳನ್ನು ಕೇಳಿಕೊಂಡು ಹೆದರ್ಕೊಂಡು ಕೂತ್ಕೊಳ್ಳುವಂತವರು ನಾವಲ್ಲ ಹದಿನಾರನೇ ತಾರೀಕು ನಿರ್ಭಯ ಪ್ರಕರಣ ಕಂಡಂತ ಅತ್ಯಂತ ಭೀಕರವಾದಂತಹ ಅತ್ಯಾಚಾರ ಕೊಲೆ ಪ್ರಕರಣ ಅವತ್ತು ಡಿಸೆಂಬರ್ ಹದಿನಾರನೇ ತಾರೀಕಿಗೆ ಆಗಿತ್ತು ಭೀಕರ ಅತ್ಯಾಚಾರ ದೆಹಲಿಯಲ್ಲಿ ಆಗಿತ್ತು ಅದಕ್ಕಿಂತ ಭೀಕರವಾಗಿ ಬರೀ ಎರಡು ತಿಂಗಳ ಹಿಂದೆ ಅಕ್ಟೋಬರ್ನಲ್ಲಿ ಸೌಜನ್ಯಾಳ ಅದಕ್ಕೆ ನಿರ್ಭಯಕ್ಕಿಂತಲೂ ಭೀಕರವಾದಂಥ ಅತ್ಯಾಚಾರ ಕೊಲೆ ನಿರ್ಭಯ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೇನೆ ವಿವರಣೆಯನ್ನು ಕೊಡ್ತಾ ಇದ್ದೀನಿ ನಿರ್ಭಯಾ ಪ್ರಕರಣ ಮತ್ತು ಸೌಜನ್ಯ ಪ್ರಕರಣಕ್ಕೆ ಏನು ವ್ಯತ್ಯಾಸ ಹೇಳಿ ಅದಕ್ಕೆ ಅತ್ಯಾಚಾರ ವಿರೋಧಿ ಆಂದೋಲನ ಡಿಸೆಂಬರ್ ಹದಿನಾರನೇ ತಾರೀಕಿಗೆ ಕೊಂದವರು ಯಾರು ಅಂತಹ ಒಂದು ಅತ್ಯದ್ಭುತವಾದಂತಹ ಅಭಿಯಾನ ಚಳುವಳಿ ಹೋರಾಟ ಬೆಳ್ತಂಗಡಿಯಲ್ಲಿ ನಡೀತಾ ಇದೆ ಅದನ್ನು ನಿಲ್ಲಿಸೋದಕ್ಕೆ ಇದೆಲ್ಲ ರೀತಿಯಾದಂಥ ಷಡ್ಯಂತ್ರಗಳು ನಡೀತಾ ಇದೆ ಹೋರಾಟಗಾರನ ಮಾನಸಿಕವಾಗಿ ಹತ್ತಿಕ್ಕೋದಕ್ಕೆ ಬರ್ತಕ್ಕಂತಹ ಜನಗಳನ್ನು ಬರಬಾರ್ದು ಅಂತ ಹೇಳಿ ಇಲ್ಲಿ ಬರಬಾರ್ದು ಬೆಳ್ತಂಗಡಿಗೆ ಬರಬಾರ್ದು ಅಂತ ಹೇಳೋದಕ್ಕೆ ಇವೆಲ್ಲ ಹುನ್ನಾರ ಇದೆಲ್ಲ ಷಡ್ಯಂತ್ರ ನಡೀತಾ ಇದೆ ಆದರೆ ಇದಕ್ಕೆ ನಾವು ಯಾರೂ ತಲೆ ಕೆಡಿಸ್ಕೊಳ್ತಾ ಇಲ್ಲ ಜನಗಳು ಲಕ್ಷಗಟ್ಟಲೆ ಬರ್ತಾ ಇದ್ದಾರೆ ಅವತ್ತು ನೆನಪಿರಲಿ ಬಡ್ಡಿ ಪೂಜ್ಯರೆ ನೆನಪಿಟ್ಕೊಳ್ಳಿ ನಿಮ್ಮ ಕಾಂಟ್ರಾಕ್ಟ್ ಕೊಟ್ಟಿದ್ದೀರಲ್ಲ ಮೀಡಿಯಾ ಕಾಂಟ್ರಾಕ್ಟ್ ಅವ್ರಿಗೂ ಹೇಳಿ ಅವ್ರಿಗೂ ಗೊತ್ತಿರಲಿ ಈ ಸುಳ್ಳು ಅಪಪ್ರಚಾರಗಳಿಗೆ ನಾವು ಯಾರು ಕೂಡ ತಲೆ ಕೆಡಿಸ್ಕೊಂಡಿಲ್ಲ ಆಮೇಲೆ ಮೀಡಿಯಾದವರಿಗೂ ಕೂಡ ಹೇಳ್ತಾ ಇದ್ದೀನಿ ಒಂದು ಹೋಮ್ವರ್ಕ್ ನನ್ನ ಮಾಧ್ಯಮ ಸ್ನೇಹಿತರಿಗೆ ಮಾಧ್ಯಮ ಮಿತ್ರರಿಗೆ ಒಂದು ಸ್ಮಾಲ್ ಹೋಮ್ವರ್ಕ್ ಹೋಮ್ವರ್ಕ್ ಅಂದರೆ ಹೋಮ್ ಹೋಮ್ವರ್ಕ್ ಏನು ಅಂತ ಹೇಳಿದರೆ ಚಾರ್ಜ್ ಶೀಟು ಬೆಡ್ಶೀಟು ಎರಡರ ನಡುವೆ ಏನು ವ್ಯತ್ಯಾಸ ಅದನ್ನು ತಿಳ್ಕೊಂಡು ಬಂದು ನಾಳೆ ವರದಿಯನ್ನು ಒಪ್ಪಿಸಿ ಅಂತ ಹೇಳ್ತಾ ತಮ್ಮೆಲ್ಲರ ಒಂದು ಸಹಕಾರ ಒಂದು ಸಹಭಾಗಿತ್ವ ಈ ಸೌಜನ್ಯ ಹೋರಾಟದ ಜೊತೆಗಿರಲಿ ಕೊಂದವರು ಯಾರೋ ಅಭಿಯಾನಕ್ಕೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ವಿಶೇಷವಾಗಿ ಬಡ್ಡಿ ದಂಧೆಯಿಂದ ನೊಂದಂತಹ ಇಡೀ ರಾಜ್ಯಾದ್ಯಂತ ಇರತಕ್ಕಂತಹ ಎಲ್ಲ ಮಹಿಳೆಯರು ಎಲ್ಲ ವರ್ಗದ ಮಹಿಳೆಯರು ಯಾವುದೇ ಧರ್ಮ ಜಾತಿ ಪಂಥ ಭೇದ ಮರೆತು ದಯವಿಟ್ಟು ಬೆಳ್ತಂಗಡಿಗೆ ಬರಬೇಕು ಅದು ಹೆಣ್ಣು ಇರುವಂತಹ ಆಯೋಜನೆ ಮಾಡಿದಂತಹ ಯಾವುದೇ ಪ್ರಿಜುಡಿಸ್ ಇಲ್ಲದೆ ಇರತಕ್ಕಂತಹ ಒಂದು ಹೋರಾಟ ದಯವಿಟ್ಟು ಹೋರಾಟದ ಎಲ್ಲರೂ ಕೂಡ ಪಾಲ್ಗೊಳ್ಳಿ ಅಂತ ಹೇಳ್ತಾ ಆನಂತರ ಈ ಸುಳ್ಳು ಸುದ್ದಿಗಳ ಕಡೆಗೆ ನಾನು ಹೇಳೋದು ಜಾಸ್ತಿ ಟೀಕೆ ಮಾಡೋದು ಬೇಡ ಅವ್ರನ್ನ ಯಾವ ರೀತಿ ಹಳೆ ಚಪ್ಪಲಿಗಳನ್ನು ಚಪ್ಪಲಿಗಳನ್ನು ಮನೆಯಿಂದ ಎಸಿತೇವೆ ಹಾಗೆ ಆ ಚಾನಲ್ಗಳನ್ನು ಅನ್ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬರ್ಗಳಿಗೆ ಬೆಂಬಲವನ್ನು ಕೊಡಿ ಸತ್ಯವನ್ನು ಪ್ರಸಾರ ಮಾಡ್ತಕ್ಕಂಥ ಯೂಟ್ಯೂಬರ್ ಮಾತ್ರ ಅಲ್ಲ ಚಿಕ್ಕ ಚಿಕ್ಕ ಪತ್ರಿಕೆಗಳು ಸ್ಮಾಲ್ ವೆಬ್ ಪೇಜಸ್ ಇರ್ಬೋದು ಚಿಕ್ಕ ಸತ್ಯವನ್ನು ಹೇಳ್ತಾ ಇರುವಂತಹ ಧೈರ್ಯವಾಗಿ ಮಾತಾಡ್ತಕ್ಕಂತಹ ಯೂಟ್ಯೂಬ್ಗಳು ಮತ್ತು ಸಣ್ಣ ಸಣ್ಣ ಪತ್ರಿಕೆಗಳು ಸ್ಥಳೀಯ ಪತ್ರಿಕೆಗಳಿಗೆ ಬೆಂಬಲವನ್ನು ಕೊಡಿ ಅವುಗಳನ್ನು ಖರೀದಿ ಮಾಡಿ ಅವುಗಳನ್ನು ಸಬ್ಸ್ಕ್ರೈಬ್ ಮಾಡಿ ಯಾಕಂತ ಹೇಳಿದರೆ ಇಟ್ ಈಸ್ ಅ ಫೈಟ್ ಅಗೇನ್ಸ್ಟ್ ವಿ ಐ ಪೀಸ್ ಆ್ಯಂಡ್ ಕಾಮನ್ ಮ್ಯಾನ್ ಜನಸಾಮಾನ್ಯರು ಮತ್ತು ಪ್ರಭಾವಿಗಳ ವಿರುದ್ಧ ನಡ್ತಕ್ಕಂತಹ ಒಂದು ಘೋರವಾದಂಥ ಸಂಘರ್ಷ ಇದರಲ್ಲಿ ಜನಸಾಮಾನ್ಯನೇ ಗೆಲ್ತಾನೆ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದಲ್ಲಿ ಜನಸಾಮಾನ್ಯನೇ ಗೆಲ್ಲಬೇಕು ಗೆಲ್ತಾರೆ ಅದಕ್ಕೆ ಪ್ರತಿಯೊಬ್ಬ ಜನಸಾಮಾನ್ಯರ ಬೆಂಬಲ ಈ ಹೋರಾಟಕ್ಕೆ ಇರಲಿ ಹೇಳಿ ಇವತ್ತಿನ ಈ ಲೈವ್ ಮುಗಿಸ್ತಾ ಇದ್ದೀನಿ ಧನ್ಯವಾದಗಳು ಜಸ್ಟಿಸ್ ವರ್ ಸೌಜನ್ಯ ನಮಸ್ತೆ